ತುಂಬ ಇಷ್ಟಪಡ್ತಾರೆ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ, ನನ್ನ ಮಕ್ಕಳಂದ್ರೆ ತುಂಬ ಇಷ್ಟ ಅವರಿಗೆ. ಸೊ ಹೋಗೋದು ಬರೋದೆಲ್ಲ ಮಾಡ್ತಾ ಇರ್ತೀವಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಏನಮ್ಮ ವಿಡಿಯೋ ಜಸ್ಟ್ ಈಗ ತಾನೇ ಸ್ಟಾರ್ಟ್ ಮಾಡಿದೆ, ಅವಾಗ್ಲಿಂದ ಹೇಳಿದೆ ಬರಬೇಡಮ್ಮ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡು, ಆಮೇಲೆ ಕರ್ಕೋತೀನಿ ಅಂದರೂ ಕೂಡ ಬಂದ್ಲು. ಒಂದು 10 ನಿಮಿಷಮ್ಮ, ಆಮೇಲೆ ಕರ್ಕೊತೀನಿ. ಓಕೆ, ಅಲ್ಲ ಬರ್ಕೊಂತ ಇರು, ಹೋಮ್ವರ್ಕ್ ಮಾಡು ಕುತ್ಕೊಂಡು, ಇಲ್ಲಾಂದರೆ ಸುಮ್ಮನೆ ಇರಲ್ಲ. ಈ ವಿಡಿಯೋ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು, ತಮ್ಮನೇಲಿ ನೋಡ್ಬಿಟ್ಟು ಏನು ವಿಡಿಯೋ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ತುಂಬ ಕ್ವಶನ್ಸ್ ಇದ್ವು. ಹಾಗಾಗಿ ಒಂದು ವಿಡಿಯೋದಲ್ಲೇ ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ನಾನು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ತುಂಬ ದಿನ ಆಯಿತು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡೇ ಇಲ್ಲ. ಕಮ್ಯುನಿಟಿ ಪೋಸ್ಟ್ ಮಾಡಿ ಕೂಡ ತುಂಬ ದಿವಸ ಆಯಿತು. ನೀವು ಆನ್ಸರ್ ಮಾಡಿ ಕೂಡ ಒಂದು ವಾರದ ಮೇಲೇ ಆಯಿತು. ನಂಗೆ ವಿಡಿಯೋ ಮಾಡೋದಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇದು. ಇವತ್ತಿನ ವಿಡಿಯೋ ಈಗಲೇ ನಾನು ವಿಡಿಯೋ ರೆಕಾರ್ಡ್ ಮಾಡಿ, ವಿಡಿಯೋ ಎಡಿಟ್ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಅಂದರೆ ಇವತ್ತು ಯಾವ ವಾರ? ಸೋಮವಾರದ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೂ 2 ವಿಡಿಯೋ ಆಲ್ರೆಡಿ ಪೆಂಡಿಂಗಲ್ಲಿದೆ, ಅದನ್ನ ಇನ್ನೂ ಎಡಿಟ್ ಮಾಡಿಲ್ಲ, ನಾನು ಹಾಗೆ ಬಿಟ್ಟಿದ್ದೀನಿ. ಆ ವಿಡಿಯೋಸ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್. ಇವಾಗ ನಿಮ್ಮ ಕ್ವಶನ್ಸ್ ಏನಿತ್ತು ಅದನ್ನೆಲ್ಲದನ್ನು ಕೂಡ ಮರಿಬಾರ್ದು ಅಂತ ಹೇಳ್ಬಿಟ್ಟು ಫುಲ್ ಬರ್ಕೊಂಡಿದ್ದೀನಿ. ಮತ್ತು ರಿಪೀಟೆಡ್ ಕ್ವಶನ್ಸು ಇದ್ವು, ಹಂಗಾಗಿ ರಿಪೀಟೆಡ್ ಕ್ವಶನ್ಸ್ನ ನಾನು ಒಂದನ್ನಷ್ಟೇ ಬರ್ಕೊಂಡು ಇನ್ನು ಮಿಕ್ಕಿದೆಲ್ಲ ಸ್ಕಿಪ್ ಮಾಡಿದ್ದೀನಿ. ಇವಾಗ ಪ್ರತಿಯೊಂದು ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋದಿಂದ ನಿಮ್ಗೆ ಎಲ್ರಿಗೂ ಕೂಡ ಕ್ಲಿಯರ್ ಆಗ್ಬೋದು ನಿಮ್ಮ ಡೌಟ್ಸ್ ಎಲ್ಲ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಮಾಡಿದ್ದು. ಕೆಲವೊಬ್ಬರಿಗೆ ನಮ್ಮ ಬಗ್ಗೆನೂ ಕೂಡ ತಿಳ್ಕೋಬೇಕು ಅಂತ ಒಂದು ಆಸೆ ಇರುತ್ತೆ, ಹಾಗೆ ಎಲ್ಲ ಕಾಮೆಂಟ್ಸ್ಗೂ ಕೂಡ ನಾವು ಕೂಡ ರಿಪ್ಲೈ ಮಾಡೋದಕ್ಕಾಗ್ತಾ ಇರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲೇ ಎಲ್ಲ ಕ್ಲಿಯರ್ ಮಾಡ್ತೀನಿ. ಫಸ್ಟ್ ಕ್ವಶನು, ನೀವು ಯಾವಾಗ್ನಿಂದ ಯೂಟ್ಯೂಬ್ ಮಾಡ್ತಾ ಇದ್ದೀರಾ? ಬೇಜಾರಾಗಿಲ್ವಾ ಸಮ್ಟೈಮ್ ವ್ಯೂಸ್ ಅಂಡ್ ಸಬ್ಸ್ಕ್ರೈಬ್ಸ್ ಆಗದೆ ಇದ್ದಾಗ ಅಂತ ಹೇಳಿ ಕೇಳ್ತಾರೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನಾನು ಆಗಲೇ 2 ವರ್ಷ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ವ್ಯೂಸ್ ಮತ್ತು ಇನ್ನೊಂದು ಕ್ವಶನ್, ಬೇಜಾರಾಗಿಲ್ವಾ ಸಮ್ಟೈಮ್ ವ್ಯೂಸ್ ಅಥವಾ ಸಬ್ಸ್ಕ್ರೈಬ್ ಬರದೇ ಇದ್ದಾಗ? ಏನಕ್ಕೆ ಬೇಜಾರಾಗಿಲ್ಲ, ತುಂಬಾ ಬೇಜಾರಾಗಿತ್ತು. ನನ್ನ ವ್ಯೂಸು ಸಬ್ಸ್ಕ್ರೈಬ್ಸು ಜಾಸ್ತಿ ಆಗೋದಕ್ಕೆ ಟೈಮ್ ತೊಗೊಂಡಿದ್ದು ಒಂದು 6 ತಿಂಗಳಂದ್ರೂ ಟೈಮ್ ತೊಗೊಂಡೇ ತೊಗೊಂತು. ಸೊ 6 ತಿಂಗಳು ಟೈಮ್ ತೊಗೊಂತು. 6 ತಿಂಗಳೊಳಗಡೆ ವ್ಯೂಸು ಜಾಸ್ತಿ ಆಯಿತು, ವಾಚಿಂಗ್ ಅವರ್ಸು ಜಾಸ್ತಿ ಆಯಿತು, ಸಬ್ಸ್ಕ್ರೈಬ್ಸು ಜಾಸ್ತಿ ಆಯಿತು. ಸೊ ಪೇಮೆಂಟ್ ಕೂಡ ನಾನು ಒಂದು ವರ್ಷದ ಒಳಗಡೆನೆ, ನಾನು ಒಂದು ವರ್ಷ ಕಂಪ್ಲೀಟ್ ಮಾಡೋಕ್ಕೂ ಮುಂಚೆನೇ ಪೇಮೆಂಟ್ನು ಕೂಡ ನಾನು ತೊಗೊಂಡೆ. ಏನಿಲ್ಲ, ಸ್ವಲ್ಪ ನಮ್ಗೆ ತಾಳ್ಮೆ ಇರಬೇಕು, ಬರುತ್ತೆ ವ್ಯೂಸ್ ಇಲ್ಲ ಅಂತ ಹೇಳಲ್ಲ. ವ್ಯೂಸು ಜಾಸ್ತಿ ಆಗುತ್ತೆ, ಹಾಗೆ ಸಬ್ಸ್ಕ್ರೈಬ್ಸು ಜಾಸ್ತಿ ಆಗುತ್ತೆ, ಆದ್ರೆ ಸ್ವಲ್ಪ ತಾಳ್ಮೆ ಬೇಕು. ಯೂಟ್ಯೂಬಲ್ಲಿ ನಮಗೆ ಮೇನ್ ಬಂದು ತಾಳ್ಮೆ ಬೇಕು, ಪೇಷನ್ಸ್ ಅನ್ನೋದು ಇರಬೇಕು. ಆಗಿದ್ರೆ ಮಾತ್ರ ನಾವು ಇದ್ರಲ್ಲಿ ಗೆಟನ್ ಆಗೋದಕ್ಕೆ ಸಾಧ್ಯ. ಮತ್ತೆ ನಮ್ಮ ಒಂದು ವ್ಯೂಸು ಮತ್ತೆ ವಾಚಿಂಗ್ ಅವರ್ಸು ಎಲ್ಲ ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆ ಅನ್ನೋದಿರಬೇಕು.
ಯೂಟ್ಯೂಬ್ ಅಂತ ಅಲ್ಲ, ನಮ್ಮ ಒಂದು ಜೀವನದಲ್ಲೂ ಕೂಡ ನಮ್ಗೆ ತಾಳ್ಮೆ ಅನ್ನೋದಿದ್ರೆ ಮಾತ್ರ ನಾವು ಎಲ್ಲದರಲ್ಲೂ ನಾವೇನು ಅನ್ಕೋತೀವೋ ಅದನ್ನು ನಾವು ಸಾಧಿಸ್ಕೋಬೋದು. ಅದಾದಮೇಲೆ ನಿಮ್ಮ ಚಾನಲ್ ಮಾನಿಟೈಸ್ ಅಪ್ಲೈ ಮಾಡಿದಾಗ ಎಷ್ಟು ದಿನಕ್ಕೆ ಮಾನಿಟೈಸ್ ಆಯಿತು ಹೇಳಿ ಅಂತ ಕಳಿಸಿದ್ದಾರೆ. ಚಾನಲ್ ಮಾನಿಟೈಸ್ ನನಗೆ ನೆನಪಿರೋ ಹಂಗೆ ಒಂದು ವಾರದೊಳಗೇನೆ ನನಗೆ ಬಂತದು. ಮಾನಿಟೈಸ್ ಅಪ್ಲೈ ಮಾಡಿದಾಗ ನಂಗೆ ಒಂದು ವಾರದೊಳಗೆ ನನಗೆ ರಿಪ್ಲೈ ಬಂತು. ನಿಮ್ಮದು ಬಾಡಿಗೆ ಮನೆನಾ? ನಮ್ಮದು ಬಾಡಿಗೆ ಮನೆ ಅಲ್ಲ, ಫಸ್ಟಿಗೆ ಬಾಡಿಗೆ ಮನೇಲಿದ್ವಿ. ಇವಾಗ ನಾವು ಏನು ಇದೀವೋ ಇದೇ ಮನೇಲಿ ನಾವು ಬಾಡಿಗೆಲಿದ್ವಿ. ತುಂಬ ವರ್ಷದಿಂದನೂ ಬಾಡಿಗೆಲಿದ್ವಿ. ನಾವು ಮದುವೆ ಆಗಿ ಹೊಸದಾಗಿ ಸಂಸಾರ ಸ್ಟಾರ್ಟ್ ಮಾಡಿದ್ದು ಇದೇ ಮನೇಲೇ. ಸೊ ಈ ಮನೆ ನಮ್ಗೆ ತುಂಬಾ ಅಟ್ಯಾಚ್ಮೆಂಟ್ ಇದೆ. ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಇದೇ ಮನೇಲಿ ಇದ್ದಿದ್ದು, ಅಂದರೆ ನಾನು ಒಂದು ಏಜ್ ಅನ್ನೋದು ಬಂದಾಗಿಂದ ನಾನು ಇದೇ ಮನೇಲಿ ಇದ್ದಿದ್ದು. ಸೊ ಹಾಗಾಗಿ ಈ ಮನೆ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇದೆ. ಹಾಗಾಗಿ ಈ ಮನೆಯನ್ನು ನಾವು ಪರ್ಚೇಸ್ ಮಾಡಿದ್ವಿ. ಈ ಮನೆ ಆಲ್ರೆಡಿ ನಮ್ಮ ಸ್ವಂತ ಮನೆ ಆಗಿದೆ. ಬಾಡಿಗೆ ಮನೆ ಇದ್ದಿದ್ದು ಈಗ ನಮ್ಮ ಸ್ವಂತ ಮನೆ. ಅದಾದಮೇಲೆ ಈ ಮನೆ ನಮ್ಮದು ಕಂಪ್ಲೀಟಾಗಿ ನಿಮಗೆ ಆನ್ಸರ್ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಈ ಮನೆ ಈಗ ನಮಗೆ ಸ್ವಂತ ಮನೆ. ಇದನ್ನ ತೊಗೊಂಡು ಇವಾಗ ಒಂದು ವರ್ಷ ಆಯ್ತು ಅಷ್ಟೇ ನಾವು ನಮ್ಮ ಮನೆ ಸ್ವಂತ ಮನೆಯಾಗಿ ಮಾಡಿಕೊಂಡು. ಮತ್ತು ಯೂಟ್ಯೂಬ್ ಜರ್ನಿ ನಾವು ಅಂದ್ಕೊಂಡಂಗೆ ಸುಲಭ ಅಲ್ಲ. ನಾವು ಅನ್ಕೋತೀವಿ, ಏ ಯಾರೆಲ್ಲ ಯೂಟ್ಯೂಬಲ್ಲಿ ಬರ್ಬೋದು, ಆರಾಮಾಗಿ ವೀಡಿಯೋಸ್ ಮಾಡ್ಬೋದು, ಅದ್ರಲ್ಲಿ ನಾವು ಬೇಗ ಸಬ್ಸ್ಕ್ರೈಬ್ಸ್ ಎಲ್ಲ ಜಾಸ್ತಿ ಮಾಡ್ಕೋತೀವಿ, ವ್ಯೂಸ್ ಬರುತ್ತೆ, ಅವರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೋತೀವಿ ಅಂತ. ಬಟ್ ಅದು ನಾವು ಅಂದ್ಕೊಂಡಿರೋ ರೀತಿ ಅಲ್ಲ. ಸ್ವಲ್ಪ ನಾವು ಕಷ್ಟ ಪಡಲೇಬೇಕಿದ್ರಲ್ಲಿ ಯೂಟ್ಯೂಬ್ ಜರ್ನಿಲಿ. ಹಾಗೆ ಒಂದಷ್ಟು ನಾವು ನೋಡೋ ಪ್ರಕಾರ ನೆಗೆಟಿವ್ ಆಗೂ ಬರುತ್ತೆ, ಪಾಸಿಟಿವ್ ಆಗೂ ಕೂಡ ನಮಗೆ ಬರುತ್ತೆ. ಕೆಲವೊಂದಷ್ಟು ಕಾಮೆಂಟ್ಸು, ಕೆಲವೊಂದಷ್ಟು ಮಾತಾಡೋರು ಹೊರಗಡೆ ಜನ ಆಗಿರ್ಬೋದು, ಇಲ್ಲ ನಮ್ಮ ಅಕ್ಕಪಕ್ಕದಲ್ಲಿ ಇರೋಂಥವ್ರಾಗಿರ್ಬೋದು, ಈ ಇವಳೇನು ವೀಡಿಯೋಸ್ ಮಾಡ್ತಿದ್ದಾಳ, ಇವಳೇನು ಆಗ ಮಾಡ್ತಾಳ, ಈಗ ಮಾಡ್ತಾಳ, ಇವ್ರ ಮನೇಲಿ ಹೇಳೋರಿಲ್ಲ ಕೇಳೋರಿಲ್ಲ, ಈ ರೀತಿನೇ ಕಾಮೆಂಟ್ಸ್ ಮಾಡೋದು ಎಷ್ಟೊಂದು ಜನ. ಆದರೆ ಅದರಲ್ಲಿ ಏನು ಬೆನಿಫಿಟ್ ಇದೆ ಅಂತ ಯೂಟ್ಯೂಬ್ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ, ನೋಡೋರಿಗೆ ಅದು ಗೊತ್ತಿರಲ್ಲ. ಆದರೆ ಅದೆಲ್ಲ ನಾವು ಸಹಿಸ್ಕೊಂಡು ನಾವು ಚೆನ್ನಾಗಿ ಮಾಡ್ಕೋತೀವಿ ಅಂದರೆ ಮಾತ್ರ ಯೂಟ್ಯೂಬಲ್ಲಿ ಜರ್ನಿ ಖುಷಿಯಾಗಿ ಇರುತ್ತೆ. ಸೊ ನಂದು ಜರ್ನಿ ಎರಡು ಮಿಕ್ಸಪ್ ಆದರೂ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಜರ್ನಿ ಹೇಗಿದೆಯೋ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಯೂಸ್ ಕಡಿಮೆ ಇದ್ರೂ ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ, ವ್ಯೂಸ್ ಜಾಸ್ತಿ ಇದ್ರೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಅಷ್ಟು ಕಷ್ಟಪಟ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲೇಬೇಕಂತ ಹೇಳ್ಬಿಟ್ಟು ಹಠ ಹಿಡಿದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಮಧ್ಯದಲ್ಲಿ ಬಿಟ್ಕೊಡೋಂಥ ಮಾತೇ ಇಲ್ಲ. ಅದಾದಮೇಲೆ ನಮ್ಮ ಭ್ರಮರನ್ನ ಯಾವ ಸ್ಕೂಲ್ಗೆ ಸೇರಿಸ್ತೀರಾ? ಸೊ ನಿಮ್ಮ ಭ್ರಮರನ್ನ ನಮ್ಮ ಅಜಯ್ ಸ್ಕೂಲಿಗೆ ಸೇರಿಸ್ತೀವಿ. ಇವಾಗ ಅಜಯ್ ಯಾವ ಸ್ಕೂಲಿಗೆ ಹೋಗ್ತಾ ಇದ್ದಾನೋ ಅದೇ ಸ್ಕೂಲಿಗೆ ಸೇರಿಸ್ತೀವಿ. ಯಾಕಂದರೆ ಕರ್ಕೊಂಡು ಹೋಗೋದು ಬರೋದು ನಮ್ಗೆ ಈಸಿ ಆಗುತ್ತೆ ಇಬ್ಬರು ಒಂದೇ ಕಡೆ ಇದ್ದರೆ. ಬೇರೆ ಬೇರೆ ಕಡೆ ಹಾಕಿದ್ರೆ ಅಲ್ಲೊಂದ್ಸಲ ಹೋಗಬೇಕು, ಇಲ್ಲೊಂದ್ಸಲ ಹೋಗಬೇಕು, ಮತ್ತು ನಾನು ಒಬ್ಬಳೇ ಅಡ್ಡಾಡ್ಬೇಕು ಎಲ್ಲ ಕಡೆಗೂ ಕೂಡ. ಹಾಗಾಗಿ ನನ್ನ ಕೈಲಿ ಆಗಲ್ಲ ಆ ಸ್ಕೂಲಿಗೆ ಈ ಸ್ಕೂಲ್ ಅಂತಂದು ಇಬ್ಬರೂ ಕೂಡ ಒಂದೇ ಸ್ಕೂಲಿಗೆ ಜಾಯಿನ್ ಮಾಡ್ತೀವಿ ಅಂತ ಅನ್ಕೊಂಡಿರೋದು. ಇವಾಗೂ ನೆಕ್ಸ್ಟ್ ಇನ್ನೊಂದು 3 ಮಂತ್ಸಿಗೆ ಮತ್ತು ಅವನು ಕೂಡ ಜಾಯಿನ್ ಮಾಡಬೇಕು.
ನಿಮ್ಮ ಹಸ್ಬೆಂಡ್ಗೆ ಏನು ಕೆಲಸ ಮಾಡ್ತಾರೆ? ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ? ಸೊ ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಅವರು. ಆಲ್ಮೋಸ್ಟ್ ನಮ್ಮ ಮನೆಯವ್ರು ನನ್ನ ಮದುವೆ ಆದಾಗಿಂದಲೂ ಕೂಡ ಅದೇ ಕೆಲಸನೇ ಅವ್ರು ಮಾಡ್ತಾ ಇರೋದು. ಇವಾಗ ನೀವು ಸಬ್ಸ್ಕ್ರೈಬರ್ಸ್ ಆದರೆ ಗೊತ್ತಿರೋದು, ಸೊ ಅವ್ರು ಕೇಳಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ಮಾಡಬಾರ್ದಮ್ಮ. ಅದಾದಮೇಲೆ ವ್ಯೂಸ್ ಜಾಸ್ತಿ ಬರೋಕ್ಕೆ ಏನು ಮಾಡಬೇಕು? ವ್ಯೂಸ್ ಬರುತ್ತೆ, ಯಾವುದಾದ್ರೂ ಒಂದು ವಿಡಿಯೋ ನಮಗೆ ಕ್ಲಿಕ್ ಆಯಿತು ಅಂದರೆ ಆಟೋಮೆಟಿಕ್ಲಿ ವ್ಯೂಸ್ ಬರುತ್ತೆ. ಅಲ್ಲಿವರೆಗೂ ಕೂಡ ವೀಡಿಯೋಸ್ ನಾವು ಅಪ್ಲೋಡ್ ಮಾಡ್ತಾನೆ ಹೋಗಬೇಕು. ಆವಾಗ ಸ್ವಲ್ಪ ಒಂದಿನಕ್ಕೆ 2 ವಿಡಿಯೋ, ಲಾಂಗ್ ವಿಡಿಯೋ ಆದರೆ ಶಾರ್ಟ್ ವಿಡಿಯೋ ಆದರೆ ಒಂದು 4-5 ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಮಗೆ ವ್ಯೂಸ್ ಅನ್ನೋದು ಬಂದೇ ಬರುತ್ತೆ. ಆಟೋಮೆಟಿಕ್ಲಿ ಸಬ್ಸ್ಕ್ರೈಬ್ಸ್ ಜಾಸ್ತಿ ಆದರೆ ವ್ಯೂಸ್ ಅನ್ನೋದು ನಮಗೆ ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಅದಾದಮೇಲೆ ಯೂಟ್ಯೂಬ್ ಹೊರತುಪಡಿಸಿ ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ಇದ್ದೀರಾ, ಎನಿ ಬಿಸ್ನೆಸ್ ಅಥವಾ ಸಮಥಿಂಗ್ ಅಂತ ಕಳಿಸಿದ್ದಾರೆ. ಯೂಟ್ಯೂಬ್ ಹೊರತುಪಡಿಸಿ ನೆಕ್ಸ್ಟ್ ಫ್ಯೂಚರ್ ಅಂತ ಅಂದರೆ ನನಗೆ ಯಾವಾಗಲೂ ಕೂಡ ಇರೋದು ಒಂದು ಶಾಪ್ನ ಓಪನ್ ಮಾಡಬೇಕಂತ ಇದೆ. ಸೊ ಅಂಗಡಿ ಓಪನ್ ಮಾಡಬೇಕಂತ ಇದೆ. ಇವಾಗಾದರೂ ಅಷ್ಟೇ, ನೆಕ್ಸ್ಟ್ ನನ್ನ ಫ್ಯೂಚರಲ್ಲಾದರೂ ಅಷ್ಟೇ, ಇವಾಗಲಾದರೂ ಅಷ್ಟೇ, ಹಾಗಾದರೆ ಇವಾಗಲಾದರೂ ಅಷ್ಟೇ, ನೆಕ್ಸ್ಟ್ ಫ್ಯೂಚರಲ್ಲಾದರೂ ಅಷ್ಟೇ ನನಗೆ ಶಾಪ್ ಮಾಡಬೇಕಂತಲೇ ಇರೋದು. ಇವಾಗಲೂ ತುಂಬ ಆಸೆ ಇದೆ ನಂಗೆ ಶಾಪ್ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನನಗೆ ಕೆಲವೊಂದಷ್ಟು ಐಡಿಯಾಸ್ ಕೂಡ ಇದೆ ನಂಗೆ ಶಾಪ್ ಬಗ್ಗೆ. ಹಾಗಾಗಿ ನನಗೆ ಶಾಪ್ ಓಪನ್ ಮಾಡಬೇಕು, ಮಾಡಿದರೆ ನಾನು ಆರಾಮ್ಸೆ ರನ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ಇದೆ. ಕೆಲವೊಂದು ಬಿಸ್ನೆಸ್ ಬಗ್ಗೆನೂ ಕೂಡ ನನಗೆ ಸ್ವಲ್ಪ ಗೊತ್ತಿರೋದ್ರಿಂದ ಯಾವ ಬಿಸ್ನೆಸ್ ಮಾಡಿದ್ರೆ ನಾನು ಇಂಪ್ರೂವ್ಮೆಂಟ್ ಆಗ್ತೀನಿ ಅನ್ನೋದು ಕೂಡ ನನ್ನ ತಲೆಯಲ್ಲಿದೆ. ಸೊ ಇಷ್ಟೇ ನನ್ನ ಐಡಿಯಾ ಇರೋದು. ಬಿಸ್ನೆಸ್ನ ಏನು ಬಿಸ್ನೆಸ್ ಮಾಡಬೇಕಂತ ಇದ್ದರೆ ಕೆಲವೊಂದಷ್ಟು ಬಿಸ್ನೆಸ್ ನನ್ನ ತಲೆಯಲ್ಲಿದೆ, ಅದನ್ನು ಮಾಡ್ಬೇಕಂತಲೇ ಇರೋದು. ನೋಡ್ಬೇಕು, ಅದಕ್ಕೂ ಒಂದು ಸ್ವಲ್ಪ ಟೈಮ್ ಅನ್ನೋದು ಬರಬೇಕು. ಇವಾಗ ಭ್ರಮರನ್ ಕೂಡ ಸ್ಕೂಲಿಗೆ ಜಾಯಿನ್ ಮಾಡಾದ್ಮೇಲೆ ನೋಡಬೇಕು. ಅವಾಗ ಸ್ವಲ್ಪ ಅಮೌಂಟು ನಾವು ಎತ್ತಿಟ್ಕೊಂಡು, ಇವಾಗ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಸೊ ಅವಾಗ ಸ್ವಲ್ಪ ಅಮೌಂಟ್ ಏನೋ ಸ್ವಲ್ಪ ಜಾಸ್ತಿ ಎಲ್ಲ ಇದು ಮಾಡಿಕೊಂಡು ಆಮೇಲೆ ನೋಡಬೇಕು. ಅದಾದಮೇಲೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಕಾರಣ, ಮೇನ್ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಬಂದ್ಬಿಟ್ಟು ಅರ್ನಿಂಗ್ಸ್. ಅರ್ನಿಂಗ್ಸ್ ಅಂತಲೇ ನಾನು ಸ್ಟಾರ್ಟ್ ಮಾಡಿದ್ದೆ, ಅರ್ನಿಂಗ್ಸ್ ಮಾಡಬೇಕು ಇದರಿಂದ ಅಂತ ಹೇಳಿ. ಯಾಕಂದರೆ ಹೊರಗಡೆ ನಮ್ಮ ಮನೆಯವ್ರು ನಾನು ಕಳಿಸಲ್ಲ ದುಡಿಯೋದಕ್ಕೆ, ನಮ್ಮ ಮನೆಯಲ್ಲೂ ಕೂಡ ಇಷ್ಟಪಡಲ್ಲ ನಮ್ಮಮ್ಮ ಆಗಲಿ ನಮ್ಮ ಮನೆಯವರಾಗಲಿ, ಯಾಕಂದರೆ ಒಬ್ಬಳೇ ಮಗಳಾಗಿರೋದ್ರಿಂದ. ಸೊ ಹೊರಗಡೆ ಕಳ್ಸೋದಕ್ಕೆ ಅವ್ರಿಗೆ ಯಾರಿಗೂ ಕೂಡ ಇಷ್ಟ ಇಲ್ಲ. ಮನೇಲೇ ಏನಾದರೂ ಮಾಡ್ಕೊಳೋದಿದ್ರೆ ಮಾಡ್ಕೊ ನೀನು ಅಂತ ಹೇಳಿದರು. ಹಾಗಾಗಿ ನಾನು ತುಂಬ ವೀಡಿಯೋಸ್ನ ನೋಡ್ತಾ ಇದ್ದೆ. ಅವು ಒಂದು ಸಲ ಏನೋ ಯೂಟ್ಯೂಬ್ನಲ್ಲಿ ವೀಡಿಯೋಸ್ ನೋಡಬೇಕಾದ್ರೆ ಅರ್ನಿಂಗ್ಸ್ ಈ ಥರ ಆಯಿತು ನನಗೆ ಈ ಮಂತು ಅಂತ ಹೇಳಿದಾಗ ನನಗೆ ಅವಾಗ ಗೊತ್ತಾಯಿತು, ಓ ಇದರಲ್ಲೂ ಕೂಡ ಅರ್ನಿಂಗ್ಸ್ ಆಗುತ್ತಾ, ಇದರಲ್ಲೂ ನಾವು ದುಡಿಬೋದಾ ಮನೇಲಿ ಇದ್ಕೊಂಡು ಅಂತ ಹೇಳ್ಬಿಟ್ಟು ತುಂಬ ಚಾನಲ್ಸ್ನ ನೋಡಿ ಸರ್ಚ್ ಮಾಡಿ ಕೆಲವೊಂದಷ್ಟು ವೀಡಿಯೋಸ್ನ ನೋಡಿದೆ. ಒಂದ್ಸಲ ಶಾಕ್ ಆಗೋದು, ಕೆಲವೊಂದಷ್ಟು ವೀಡಿಯೋಸ್ ನೋಡಿದಾಗ ವಿಡಿಯೋ ಮಾಡಲೇಬಾರ್ದೇನಪ್ಪ ಅನ್ನೋ ರೀತಿಲಿ ಕೆಲವೊಂದಷ್ಟು ಹೇಳ್ತಾ ಇದ್ರು. ಹಾಗಾಗಿ ಸ್ವಲ್ಪ ನನಗೆಲ್ಲೋ ಭಯ ಆಯಿತು ಫಸ್ಟಲ್ಲಿ. ಅದಾದಮೇಲೆ ಇಲ್ಲ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು.
ನೀವು ಅತ್ತೆ ಹತ್ರ ಚೆನ್ನಾಗಿದ್ದೀರಾ, ಬಟ್ ನಿಮ್ಮ ಗಂಡನ ಮನೇಲಿ ಯಾಕಿಲ್ಲ? ಅವ್ರಿಗೂ ವಯಸ್ಸಾದ ಕಾಲದಲ್ಲಿ ಮಗ ಸೊಸೆ ಮೊಮ್ಮಕ್ಕಳು ಬೇಕು ಅನಿಸುತ್ತೆ ಅಲ್ ತಾನೇ ಅಂತ ಕೇಳಿದ್ದಾರೆ. ನೀವು ಅತ್ತೆ ಹತ್ರ ಚೆನ್ನಾಗಿದ್ದೀರಾ? ಸೊ ನಾನು ನಮ್ಮ ಅತ್ತೆ ಹತ್ರ ಚೆನ್ನಾಗೇ ಇದ್ದೀನಿ. ನಿಮ್ಮ ಗಂಡನ ಮನೇಲಿ ಯಾಕಿಲ್ಲ? ಕೆಲವೊಂದಷ್ಟು ಕಾರಣಗಳಿದಾವೆ. ನನಗೂ ಕೂಡ ಅಲ್ಲಿ ಇರಬೇಕಂತ ಆಸೆ, ಇರಬೇಕಂತನೂ ಕೂಡ ಮನಸ್ಸಲ್ಲಿದೆ. ಆದರೂ ಏನೋ ಒಂದಷ್ಟು ಪರ್ಸ್ನಲ್ ಇಶ್ಯೂಸ್ ಇರುತ್ತಲ್ವ, ಹಾಗಾಗಿ ಇವಾಗಲೂ ಕೂಡ ನಾನು ನಮ್ಮ ಅತ್ತೆ ಚೆನ್ನಾಗೇ ಇದ್ದೀವಿ, ಚೆನ್ನಾಗೇ ಮಾತಾಡ್ತೀವಿ, ಚೆನ್ನಾಗೇ ಇರ್ತೀವಿ. ಅಲ್ಲೋದಾಗ್ಲೂ ಕೂಡ ಚೆನ್ನಾಗೇ ನೋಡ್ಕೋತಾರೆ, ನನ್ನ ಮಗಳ ಥರನೇ ನೋಡ್ಕೋತಾರೆ. ಬಟ್ ಅಲ್ಲಿರೋದಕ್ಕೆ ಆಗ್ತಾಯಿಲ್ಲ ಅಷ್ಟೇ. ನೋಡ್ಬೇಕು, ಆ ಟೈಮ್ ಬಂತಂದರೆ ಡೆಫಿನೆಟ್ಲಿ ಅಲ್ಲಿ ಇರಬೇಕಂತಂದು ಟೈಮ್ ಅಂತಂದರೆ ನಿಜವಾಗ್ಲೂ ಅಲ್ಲಿ ಇದ್ದೇ ಇರ್ತೀನಿ, ಖುಷಿಯಿಂದ ಇರ್ತೀನಿ. ಕಷ್ಟದಿಂದ ಅಂತಲ್ಲ, ಖುಷಿಯಿಂದ ಇರ್ತೀನಿ. ಚೆನ್ನಾಗೇ ನೋಡ್ಕೋತಾರೆ ನಮ್ಮ ಅತ್ತೆ ಆಗಲಿ, ನಮ್ಮ ಮಾವ ಆಗಲಿ, ಅಥವಾ ನಮ್ಮ ಮೈದ್ನ ಆಗಲಿ, ಅಥವಾ ನಮ್ಮ ನಾದಿನಿ ಆಗಲಿ, ಎಲ್ಲರೂ ಕೂಡ ಚೆನ್ನಾಗೇ ಇದ್ದಾರೆ, ಚೆನ್ನಾಗೇ ಮಾತಾಡ್ತಾರೆ ಎಲ್ಲರೂ ನನ್ನ ಜೊತೆಗೆ. ಸೊ ಖುಷಿಯಾಗಿದ್ದೀವಿ, ಹೋಗೋದು ಬರೋದು ಮಾಡ್ತೀವಿ, ಅದರಲ್ಲಿ ಏನಿಲ್ಲ ಅಷ್ಟೆ. ಮತ್ತು ವಯಸ್ಸಾದ ಕಾಲದಲ್ಲಿ ಮಗ ಸೊಸೆ ಮೊಮ್ಮಕ್ಕಳು ಬೇಕು ಅನಿಸುತ್ತೆ ತಾನೇ? ಸೊ ಅನಿಸುತ್ತೆ ಎಲ್ರಿಗೂ ಅದೆಲ್ಲ ಈ ಅನ್ಸೆ ಅನಿಸುತ್ತೆ, ಅನ್ಸಲ್ಲ ಅಂತಂದೇನಿಲ್ಲ. ಮಗ ಸೊಸೆ ಮೊಮ್ಮಕ್ಕಳು ಬೇಕಂತ ಅನ್ಸೆ ಅನಿಸುತ್ತೆ. ಅಷ್ಟರವರೆಗೂ ನಾವು ಅವ್ರನ್ನ ಒಂಟಿಯಾಗಿ ಬಿಡಲ್ಲ, ಆದಷ್ಟು ಬೇಗ ಅವ್ರ ಜೊತೆಗೆ ಹೋಗ್ಬೇಕಂತಾನೆ ಇರೋದು. ಆದಷ್ಟು ಬೇಗ ಅವ್ರ ಜೊತೆಗೆ ಇರ್ತೀವಿ. ಅವಾಗ ವೀಡಿಯೋಸ್ನು ಕೂಡ ಮಾಡ್ತೀನಿ, ಓಕೆನಾ? ಓಕೆ, ನೆಕ್ಸ್ಟು ನೀವು ಯೂಟ್ಯೂಬ್ ಮಾಡಿ ಸಬ್ಸ್ಕ್ರೈಬ್ಸ್ ವಾಚಿಂಗ್ ಅವ್ರು ಕಂಪ್ಲೀಟ್ ಆದಮೇಲೆ ಎಷ್ಟು ಟೈಮ್ ತಗೊಳ್ತು ಪೇಮೆಂಟ್ ಬರೋಕ್ಕೆ? ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷದೊಳಗಡೆ 6 ಮಂತ್ಸಲ್ಲೇ ನಂದು ಮಾನಿಟೈಸೇಷನ್ ಕಂಪ್ಲೀಟ್ ಆಯಿತು. ಮಾನಿಟೈಸೇಷನ್ ಕಂಪ್ಲೀಟ್ ಆಗಿ ಒಂದು ವರ್ಷದೊಳಗಡೆನೆ ನಾನು ಪೇಮೆಂಟ್ ತೊಗೊಂಡೆ, 2 ಪೇಮೆಂಟ್ ತೊಗೊಂಡೆ. ಒಂದು ವರ್ಷದೊಳಗಡೆ 2 ಪೇಮೆಂಟ್ ತೊಗೊಂಡೆ ನಾನು. ಸೊ ಫಸ್ಟು ಪೇಮೆಂಟ್ ನಂದು 10,000. ಸೊ ಸೆಕೆಂಡ್ ಪೇಮೆಂಟು ಬೇಡ ಹೇಳ್ತೀನಿ. ನಿಮ್ಮ ಹಸ್ಬೆಂಡ್ ಎಜುಕೇಷನ್ ಎಷ್ಟು? ನಮ್ಮ ಹಸ್ಬೆಂಡ್ ಎಜುಕೇಷನ್ ಬಂದುಬಿಟ್ಟು ITI electrical, ನಂದು ಸೆಕೆಂಡ್ PU. ನಾನು ಆರ್ಟ್ಸ್ ಮತ್ತು ಕಾಂಬಿನೇಷನ್ ಯಾವುದಂತ ಕೇಳ್ಬೋದು. ಸೊ ಆರ್ಟ್ಸ್ ನಂದು. ನಿಮ್ಮ ಅಮ್ಮನಿಗೆ ನೀವು ಒಬ್ಬರೇ ಮಾತ್ರ ಮಗಳು? ಹೌದು, ಒನ್ ಆ್ಯಂಡ್ ಓನ್ಲಿ ನಾನೇ. ಮಗ ಮಗಳು ಎಲ್ಲ ನಾನೇ ಒಬ್ಬಳೇ. ಅದಾದಮೇಲೆ ನಿಮ್ಮ ಗಂಡನ ಮನೆಯಲ್ಲಿ ಮುಂದೆ ಇರೋ ಪ್ಲ್ಯಾನ್ ಇಲ್ವಾ? ನಿಮ್ಮ ಗಂಡನ ಮನೆ ಎಲ್ಲ ಚೆನ್ನಾಗಿದೆ ಅಲ್ವಾ, ಅಲ್ಲಿ ಇರ್ಬೋದು ಅಲ್ವಾ ಅಂತ ಇದನ್ನೇ ಕೇಳಿದರೆ ತುಂಬ ಜನ ಇದನ್ನೇ ಕೇಳಿರೋದು. ನನಗೆ ಫುಲ್ ಎಲ್ಲ ನಮ್ಮ ಅತ್ತೆ ಮನೆ ಬಗ್ಗೆನೇ ಕೇಳಿರೋದು ಕ್ವಶನ್ಸು. ಹಾಗಾಗಿ ರಿಪೀಟೆಡ್ ಕ್ವಶನ್ಸ್ ನಾನು ಬರ್ಕೊಂಡಿಲ್ಲ. ಕೆಲವೊಂದು ಈ ಕ್ವಶನ್ ಬಂದ್ಬಿಟ್ಟು ನಿಮ್ಮ ಗಂಡನ ಮನೇಲಿ ಮುಂದೆ ಇರೋ ಪ್ಲ್ಯಾನ್ ಇಲ್ವಾ ಅಂತ ಕೇಳಿದ್ದಾರೆ. ಆಲ್ರೆಡಿ ಆವಾಗಲೇ ಉತ್ತರ ಕೊಟ್ಟೆ ನಾನು, ಇನ್ನೊಂದ್ಸಲ ಉತ್ತರ ಕೊಡ್ತೀನಿ, ಪರವಾಗಿಲ್ಲ, ಪಾಪ ಅವ್ರಿಗೂ ಕೂಡ ಡೌಟ್ಸ್ ಇರುತ್ತಲ್ವಾ. ಸೊ ನನ್ನ ಗಂಡನ ಮನೇಲಿ ಇರೋ ಪ್ಲ್ಯಾನ್ ಇದೆ, ಇಲ್ಲ ಅಂತ ಹೇಳಲ್ಲ. ಅಕಸ್ಮಾತ್ ಸಕ್ಸಸ್ ಆದರೆ ಅಲ್ಲೇ ಇರ್ತೀನಿ ಅಂತಲೂ ಕೂಡ ಇದೆ, ಓಕೆನಾ? ನಿಮ್ಮ ಗಂಡನ ಮನೆ ಎಲ್ಲ ಚೆನ್ನಾಗಿದೆ ಅಲ್ವಾ? ಗಂಡನ ಮನೆಯೂ ಚೆನ್ನಾಗಿದೆ, ಗಂಡನ ಮನೇಲಿ ಇರುವಂಥ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ನಮ್ಮ ಅತ್ತೆ, ನಮ್ಮ ಮಾವ ಮೇನ್, ನಮ್ಮ ಕುಟುಂಬ ಎಲ್ಲರೂ ಕೂಡ ಚೆನ್ನಾಗೇ ಇದ್ದೀವಿ. ಸೊ ನಮ್ಮ ಮಧ್ಯೆ ಏನು ಪ್ರಾಬ್ಲಮ್ ಅಂತಂದು ಏನೂ ಇಲ್ಲ, ಚೆನ್ನಾಗೇ ಇದ್ದೀವಿ. ಬಟ್ ಹೋಗೋದು ಬರೋದು ಜಾಸ್ತಿ ಇಲ್ಲ ಅಷ್ಟೇ. ನಿಮ್ಮಮ್ಮ ಏನು ಕೆಲಸ ಮಾಡೋದು ಆ್ಯಂಡ್ ನೀವು ನಿಮ್ಮ ಅತ್ತೆ ಜೊತೆ ಮಾತಾಡಲ್ವಾ? ಯಾಕೆ ಅವ್ರ ಊರಿಗೆ ಹೋಗಲ್ಲ ನೀವು? ನಿಮ್ಮಮ್ಮ ಏನು ಕೆಲಸ ಮಾಡೋದು? ನಮ್ಮಮ್ಮ ಬಂದ್ಬಿಟ್ಟು ಬಟ್ಟೆ ವ್ಯಾಪಾರ ಮಾಡ್ತಾರೆ, ಆಯಿತಾ? ನೀವು ಅತ್ತೆ ಜೊತೆ ಮಾತಾಡಲ್ವಾ? ನಮ್ಮ ಅತ್ತೆ ಜೊತೆ ಮಾತಾಡ್ತೀನಿ ರೀ, ಅದನ್ನೆಲ್ಲ ಫೋನಲ್ಲಿ ಮಾತಾಡೋದೆಲ್ಲ ನಾನು ತೋರ್ಸೋದಕ್ಕಾಗತ್ತಾ ನೋಡಿ, ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕಾಗತ್ತಾ? ಇಲ್ಲ ತಾನೇ. ಬಟ್ ಅಲ್ಲಿ ಹೋಗೋದು ಜಾಸ್ತಿ ಹೋಗಲ್ಲ ಬರಲ್ಲ ಅಷ್ಟೇ. ಯಾವಾಗೋ ಒಂದ್ಸಲ ಹೋಗ್ತೀವಿ, ಯಾವಾಗೋ ಒಂದ್ಸಲ ಬರ್ತೀವಿ. ಕೆಲವೊಂದಷ್ಟು ನಮ್ಮದು ಕೂಡ ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತೆ, ಹಾಗಾಗಿ ಎಲ್ಲ ಕೂಡ ಹೇಳ್ಕೊಳೋದಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ನಾನು ಹೇಳ್ಕೊಳೋದಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ಬಟ್ ಎಲ್ಲರೂ ಕೂಡ ಚೆನ್ನಾಗೇ ಇದ್ದೀವಿ, ಎಲ್ಲರ ಜೊತೆ ಖುಷಿ ಖುಷಿಯಾಗಿದ್ದೀವಿ. ನಮ್ಮತ್ತೆ, ನಮ್ಮ ಮಾವ, ನಮ್ಮ ಮೈದ್ನ ಅಂದರೆ ನಮ್ಮ ಗಂಡನ ತಮ್ಮ, ತಂಗಿ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಎಲ್ಲರೂ ಕೂಡ ಖುಷಿಯಿಂದ ನೋಡ್ಕೋತಾರೆ, ಖುಷಿಯಿಂದ ಮಾತಾಡಿಸ್ತಾರೆ. ನನ್ನ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ತಾರೆ, ಕೇರ್ ಮಾಡ್ತಾರೆ. ಎಲ್ಲರೂ ಕೂಡ ನಮ್ಮ ಫ್ಯಾಮ್ಲಿ ಅಂದರೆ ನಾವಂದರೆ ತುಂಬ ಇಷ್ಟಪಡ್ತಾರೆ, ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ, ನನ್ನ ಮಕ್ಕಳಂದ್ರೆ ತುಂಬ ಇಷ್ಟ ಅವರಿಗೆ. ಸೊ ಹೋಗೋದು ಬರೋದೆಲ್ಲ ಮಾಡ್ತಾ ಇರ್ತೀವಿ. ಸೊ ಇಷ್ಟು. ಹಾಗೆ ರಿಪೀಟೆಡ್ ಕ್ವಶನ್ಸು ಇದ್ವು, ಹಾಗಾಗಿ ನಾನು ಅದನ್ನ ರಿಪೀಟೆಡ್ ಆಗಿರೋಂಥದ್ದನ್ನ ರಿಪ್ಲೈ ಮಾಡೋದಕ್ಕಾಗಲಿಲ್ಲ. ಮತ್ತು ಯೂಟ್ಯೂಬ್ ಬಗ್ಗೆ ಕೇಳಿದ್ರಿ, ಯೂಟ್ಯೂಬ್ ವ್ಯೂಸ್ ಜಾಸ್ತಿ ಮಾಡೋದು ಹೇಗೆ ಅಂತಂದೇಳಿ. ಅದನ್ನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಯಾಕಂದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ. ಯೂಟ್ಯೂಬ್ ಬಗ್ಗೆ ಹೇಳಬೇಕಂದ್ರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಆರಾಮಾಗಿ ಸ್ಟಾರ್ಟ್ ಮಾಡಿ, ಪರವಾಗಿಲ್ಲ. ಯೂಟ್ಯೂಬ್ನ ಆರಾಮಾಗಿ ಸ್ಟಾರ್ಟ್ ಮಾಡಿ. ನಿಮಗೆ ಯೂಟ್ಯೂಬಲ್ಲಿ ಏನು ಬೇಕೋ ಪ್ರತಿಯೊಂದು ಕೂಡ ನಿಮ್ಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಯೂಟ್ಯೂಬಲ್ಲಿ ತಮ್ನೇಲ್ ಹೇಗೆ ಮಾಡೋದು, ವಿಡಿಯೋ ಹೇಗೆ ಎಡಿಟ್ ಮಾಡೋದು, ವಾಯ್ಸ್ ಓವರ್ ಹೇಗೆ ಕೊಡೋದು, ಮತ್ತು ಏನು ಟ್ಯಾಗ್ಸ್ ಯಾವ ರೀತಿ ಹಾಕೋದು, ಡಿಸ್ಕ್ರಿಪ್ಷನ್ ಎಲ್ಲಿ ಬರೆಯೋದು, ಆಮೇಲೆ ತಮ್ನೇಲ್ ಎಲ್ಲಿ ಹಾಕಬೇಕು, ಆಮೇಲೆ ಮಾನಿಟೈಸೇಷನ್ ಹೇಗೆ ಅಪ್ಲೈ ಮಾಡಬೇಕು, ಆಮೇಲೆ ಟ್ಯಾಕ್ಸ್ ಫಾರಮ್ ಹೇಗೆ ಫಿಲಪ್ ಮಾಡಬೇಕು, ಅದಾದಮೇಲೆ ವಾಚಿಂಗ್ ಅವರ್ಸ್ ಹೇಗೆ ಕಂಪ್ಲೀಟ್ ಮಾಡಬೇಕು, ಆಮೇಲೆ ಶಾರ್ಟ್ಸು ಪ್ರತಿಯೊಂದು ಕೂಡ ನಿಮ್ಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಯೂಟ್ಯೂಬಲ್ಲೇ ನೀವು ನೋಡಿಕೊಂಡು ಯೂಟ್ಯೂಬಲ್ಲೇ ನೀವು ಅಪ್ಲೋಡ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾರೆಲ್ಲ ಯೂಟ್ಯೂಬ್ ಮಾಡ್ಬೇಕಂತ ಇದ್ರೆ ಆರಾಮ್ಸೆ ಮಾಡಿ, ಪ್ರಾಬ್ಲಮ್ ಏನೂ ಇಲ್ಲ. ನೀವೆಲ್ಲ ಬರೀ ಸರ್ಚಿಂಗ್ ಮಾಡಿದ್ರೆ ಸಾಕು, ಎಲ್ಲ ನಿಮಗೆ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಟೆಕ್ ಚಾನಲ್ ಅವರು ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಮಾಡಿದ್ದಾರೆ. ತೆಲುಗು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಯಾವ ಲ್ಯಾಂಗ್ವೇಜ್ ಇಷ್ಟ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ಹಾಕ್ಬಿಟ್ಟು ನೀವು ಸರ್ಚಿಂಗ್ ಕೊಡಿದ್ರೆ ಸಾಕು, ನಿಮ್ಗೆ ಆರಾಮ್ಸಾಗಿ ಟೆಕ್ ಚಾನಲ್ ಅವರು ಕ್ಲಿಯರ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಅನ್ನೋದು ಮಾಡ್ತಾರೆ. ಇನ್ನೊಂದು, ಯಾರಿಗೂ ಕೂಡ ನಿಮ್ಮ ಚಾನಲ್ನ ರೆಕಮೆಂಡ್ ಮಾಡಿ ಅಂತಂದು ಏನು ಹೇಳೋದಕ್ಕೆ ಹೋಗ್ಬೇಡಿ. ಕೊನೆಗೆ ನನಗೂ ಕೂಡ ಹೇಳೋದಕ್ಕೆ ಹೋಗ್ಬೇಡಿ ನನ್ನ ಚಾನಲ್ನ ರೆಕಮೆಂಡ್ ಮಾಡಿ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಆ ರೀತಿ ಮಾಡೋದು ಕೆಲವೊಬ್ರು ಓಕೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತಾರೆ, ರೆಕಮೆಂಡ್ ಮಾಡ್ತಾರೆ. ಬಟ್ ಎಲ್ಲರೂ ಕೂಡ ರೆಕಮೆಂಡ್ ಮಾಡಲ್ಲ, ಎಲ್ಲರೂ ಕೂಡ ಕಮ್ಯುನಿಟಿ ಪೋಸ್ಟಿಗೆ ಹಾಕೋದಿಲ್ಲ. ಆದರೆ ನಿಮಗೆ ಒಂದು ಅದ್ರಲ್ಲಿ ನಾನು ಗೆಟನ್ ಹಾಕ್ತೀನಿ, ಅದ್ರಲ್ಲಿ ನಾನು ಚೆನ್ನಾಗಿ ನಂದು ವ್ಯೂಸ್ ಎಲ್ಲ ಬರುತ್ತೆ ಅಂತಂದು ನಿಮ್ಮ ಮನಸ್ಸಲ್ಲಿ ಇರಬೇಕು. ಇವತ್ತು ವ್ಯೂಸ್ ಬರದೇ ಇದ್ರು ನಾಳೆ ನಿಮ್ಗೆ ವ್ಯೂಸ್ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ತಾಳ್ಮೆಯಿಂದ ಇರಬೇಕು. ಹಾಗೆ ವೀಡಿಯೋಸ್ನು ಕೂಡ ಚೆನ್ನಾಗಿ ಹಾಕ್ತಾ ಹೋಗಿ. ಡೈಲಿ 2 video, long video, short video ಆದರೆ ಒಂದು 5-6 ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಮೇನ್ ಮೊಬೈಲು ನಿಮಗೆ ಕ್ಲಾರಿಟಿ ಇರೋ ಥರ ವೀಡಿಯೋಸ್ನ ಮಾಡಿ, ಮತ್ತು ಲೈಟ್ ಫೋಕಸ್ ಇಟ್ಕೊಂಡು ವೀಡಿಯೋಸ್ನ ಮಾಡಿ. ಅದರಿಂದ ನಿಮಗೆ ವೀಡಿಯೋಸ್ ಕ್ಲಾರಿಟಿ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ತಮ್ನೇಲ್ ಕೂಡ ನೀವು ನೀಟಾಗಿ ಮಾಡಿ. ಸೊ ನೀವು ನಾರ್ಮಲ್ ತಮ್ನೇಲ್ ಇದ್ರೂ ಕೂಡ ಪರವಾಗಿಲ್ಲ, ಕೆಲವೊಂದು ಟ್ರಿಕ್ಸ್ ಯೂಸ್ ಮಾಡಿಬಿಟ್ಟು ತಮ್ನೇಲ್ಸ್ ಎಲ್ಲ ಹೊಸದಾಗಿ ಮಾಡೋದಾಗಿದ್ರೆ ತಮ್ನೇಲ್ಸ್ ಎಲ್ಲ ನೋಡ್ಕೊಂಡು ಮಾಡಿ. ಸೊ ಅಪ್ಲೋಡ್ ಮಾಡಿ, ಪರವಾಗಿಲ್ಲ. ಅದನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ರೆಕಮೆಂಡ್ ಮಾಡಿ ಆ ಥರ ಏನು ಕೇಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರು ಕೂಡ ಅದಕ್ಕೆ ಹ್ಞೂ ಆಯ್ತಮ್ಮ, ಯಾರು ಕೂಡ ಅದಕ್ಕೆ ರಿಪ್ಲೈ ಮಾಡಲ್ಲ, ಯಾರು ಕೂಡ ಹೇಳಲ್ಲ. ಹಾಗಾಗಿ ನಿಮ್ಮ ಓನ್ ಪ್ರಯತ್ನ ಇರಲಿ ಅಷ್ಟೇ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋದಿಂದ ಎಲ್ಲ ಒಂದು ಕ್ವಶನ್ಸಿಗೂ ಕ್ಲಾರಿಟಿ ಸಿಕ್ಕಿದೆ, ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.